ಸೈಯದ್ ನದಾವ್ ಸಾರಥ್ಯದಲ್ಲಿ ಪ್ರಜಾಚಕ್ರ ಬೆಳಗ್ಗೆ ಸಂಭ್ರಮದ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವ ಎಲ್ಲೆಡೆ ಉಕ್ಕಿ ಹರಿಯಿತು ದೇಶ ಪ್ರೇಮ ರಾಷ್ಟ್ರ ಪ್ರೇಮ ದೇಶಭಕ್ತಿ ಶಿಸ್ತು ಕಾನೂನು ಪಾಲನೆ ಮತ್ತಷ್ಟು ಹರಿದು ಬರಲೆಂದು ಶಾಸಕ ಜೆಟಿ ಪಾಟೀಲ್ ಆಶಯ ವ್ಯಕ್ತಪಡಿಸಿದರು ಪಟ್ಟಣದ ಮಿನಿ ವಿಧಾನಸೌಧದ ಆವರಣದಲ್ಲಿ ತಾಲೂಕು ಆಡಳಿತ ಹಮ್ಮಿಕೊಂಡ ಇಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು ಮಹಾನ್ ನಾಯಕರ ಶ್ರಮದಿಂದ ಸ್ವಾತಂತ್ರ್ಯ ದೊರೆತಿದ್ದು ಇಂದು ಶಿಕ್ಷಣ ಕೃಷಿ ವಿಜ್ಞಾನ ತಂತ್ರಜ್ಞಾನ ಆರ್ಥಿಕ ಸೇರಿದಂತೆ ಸಕಲ ಅಭಿವೃದ್ಧಿ ರಂಗಗಳಲ್ಲಿ ಭಾರತ ವಿಶ್ವದಲ್ಲಿ ತನ್ನ ಶಕ್ತಿಯನ್ನು ಅನಾವರಣಗೊಳಿಸಲಿ ಎಂದು ಆಶಿಸಿದರು ತಹಶೀಲ್ದಾರ್ ಸುಹಾಸಿಂಗೇ ಧ್ವಜಾರೋಹಣ ನೆರವೇರಿಸಿ ಗೌರವ ವಂದನೆ ಸಲ್ಲಿಸಿದರು ಸಂದರ್ಭದಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನು ಹಾಗೂ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಸಾಧಕರನ್ನು ಸನ್ಮಾನಿಸಲಾಯಿತು ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ದೇವೇಂದ್ರ ಧನಪಾಲ್ ತಾಲೂಕು ಪಂಚಾಯತಿ ಅಭಯ್ ಕುಮಾರ್ ಮೋರಬ್ ಸಿಪಿಐ ಬಸವರಾಜ್ ಹಳಬಣ್ಣವರ್ ಕ್ಷೇತ್ರ ಶಿಕ್ಷಣಾಧಿಕಾರಿ ಯಾರ ಉಪ ತಹಸೀಲ್ದಾರ್ ಆನಂದ್ ಕೋಲಾರ್ ಸೇರದಂತೆ ವಿವಿಧ ಅಧಿಕಾರಿಗಳು ಉಪಸ್ಥಿತರಿದ್ದರು ಈ ಸಂದರ್ಭದಲ್ಲಿ ನಾನಾ ಶಾಲಾ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೋಡುಗರ ಗಮನ ಸೆಳೆಯುವುದರೊಂದಿಗೆ ದೇಶಪ್ರೇಮ ರಾಷ್ಟ್ರಭಕ್ತಿ ಮೂಡಿಸುವಲ್ಲಿ ಯಶಸ್ವಿ ಯಾದವು ಹನುಮಂತ ಬುರ್ಲಿ ಪ್ರಜಾಚಕ್ರ ನ್ಯೂಸ್ ಬಾಗಲಕೋಟೆ

ಅದರ ಕೊರತೆ ತುಂಬಬೇಕಾದ್ರೆ ಶಿಕ್ಷಣ ಇಲಾಖೆಯ ಜವಾಬ್ದಾರಿ ಇದೆ ಹಿರಿಯ ನಾಗರಿಕರ ಜವಾಬ್ದಾರಿಯೂ ಇದೆ ಅನ್ನುವಂಥದ್ದು ಪ್ರತಿಯೊಂದು ಕುಟುಂಬದಲ್ಲಿ ಸಹಿತ ಶಿಸ್ತು ಸಮಯ ಪ್ರಜ್ಞೆ ಕಾನೂನಿನ ಅರಿವು ಮೂಡಿದಾಗ ಮಾತ್ರ ನಾವು ದೇಶದ ಅಭಿವೃದ್ಧಿಯನ್ನು ಸುಂದರವಾದಂತಹ ದೇಶ ನೋಡಲಿಕ್ಕೆ ಸಾಧ್ಯವಿದೆ ಅನ್ನುವಂಥದ್ದು ನನ್ನ ಅನಿಸಿಕೆ ಯಾಕೋ ಈ ಸಭೆ ನನಗೆ ದಿನಾಚರಣೆ ಸಂದರ್ಭದೊಳಗೆ ಶಿಸ್ತ ಕಾಣಲಿಲ್ಲ ಇದರ ಮನೆ ತಾಲೂಕು ಶಿಕ್ಷಣಾಧಿಕಾರಿಗಳು ದಂಡಾಧಿಕಾರಿಗಳು ಶಿಕ್ಷಕ ಹೊರಬೇಕು ನಾವೇನು ಪ್ರತಿ ವರ್ಷ ಒಂದು ಶಿಸ್ತಿಂದ ಸಾಲದಲ್ಲಿ ಮಕ್ಕಳು ಬರ್ತಾ ಇದ್ರು ಇದು ಕಾಣಲಿಲ್ಲ ಸಾಲಿ ಬಿಟ್ಟುಕೊಡ್ರೆ ಒಳಗು ಹೆಂಗ ಮನೆಗೆ ಓಡಿ ಹೋಗ್ತಾರ ಆ ರೀತಿ ರೀತಿಯೊಳಗ ಇವತ್ತಿನ ಆಚರಣೆ ಐತಿ ನಾನಿಗೀತಿ ಹಸಿ ಓಡಿ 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 ಬಸ್ ಇಡ್ತೈತಿ ಒಳಗೆ ಬಸ್ ಖಾಣೆ ನೋಡಿ ಹಂಗಿತ್ತು ಎಲ್ಲಾ ಪ್ರತಿಯೊಂದು ಅಬ್ಸರ್ವ್ ಮಾಡ್ತಾ ಇರ್ತೇನೆ ಪ್ರತಿಯೊಂದು ಇದೇ ರೀತಿಯೊಳಗೆ ಅಬ್ಸರ್ವ್ ಮಾಡುವ ಒಂದು ದಿನಾಚರಣೆ ವರ್ಷದೊಳಗೆ ಒಂದ್ ದಿವ್ಸ ಆಚರಣೆ ಮಾಡುವಂತದ್ದು ಶಿಸ್ತುಬದ್ಧವಾಗಿ ಎಲ್ಲರ ಮನಸ್ಸಿಗೆ ನಾಟೋ ರೀತಿಯೊಳಗೆ ನಾವು ಆಚರಣೆ ಮಾಡಿ ಅದ್ಕೊಂಡ್ ಗೌರವ ಬರ್ತದೆ ಇದು ಕಾಟಾಚಾರಕ್ಕಾಗಿ ಏನೋ ಸ್ವಾತಂತ್ರ್ಯ ತಂದು ಕೊಟ್ಟರು ಮಾಡುವ ಸ್ವಾತಂತ್ರ್ಯ ದಿನಾಚರಣೆ ಸ್ಪಷ್ಟ ನೆನೆದಿದ್ದೇನೋ ಹೇಳಿ ಕೆಲಸ ಮಾಡ್ತೇನೆ ಪೊಲೀಸ್ ಇಲಾಖೆಯಲ್ಲಿ ಶಿಸ್ತು ಮಾಡಿಲ್ಲ ಕೇವಲ ಡ್ರೆಸ್ ಹಾಕೊಂಬಂದು ಪರೇಡ್ ಪಾಲ್ಗೊಂಡ್ರೆ ಮುಗಿಲಿಲ್ಲ ಪ್ರಾರಂಭದಿಂದ ಇಲ್ಲಿವರೆಗೂ ಸಹಿತ ನೀವು ಸಿಸ್ತನ್ನ ಕಾಪಾಡ್ಕೊಂಡು ಬರುವಂತ ಜವಾಬ್ದಾರಿ ಪೊಲೀಸ್ ಇಲಾಖೆಯವರು ಇದೆ